ಯೆಶಾಯನ ಬರೆದ ಪ್ರವಾದನೆ ಪುಸ್ತಕ 55ನೇ ಅಧ್ಯಾಯ 1ನೇ ವಚನದಲ್ಲಿ ನೋಡುವಾಗ ಪ್ರಿಯರೇ, ಎಲೈ ಬಾಯಾರದ ಸಕಲ ಜನರೇ, ನೀರಿನ ಬಳಿಗೆ ಬನ್ನಿರಿ, ಹಣವಿಲ್ಲದವನು ಸಹ ಬರಲಿ, ಬನ್ನಿರಿ, ಕೊಂಡುಕೊಳ್ಳಿರಿ, ಉಣ್ಣಿರಿ, ಬಂದು ದ್ರಾಕ್ಷಾರಸವನ್ನು ಹಾಲನ್ನು ಹಣ ಕೊಡದೆ ಕ್ರಯವಿಲ್ಲದೆ ತೆಗೆದುಕೊಳ್ಳಿರಿ ಎಂಬುದಾಗಿ ದೇವರು ಹೇಳುವಂತವನಾಗಿದ್ದಾನೆ ಪ್ರಿಯರೇ. ಇದು ಒಂದು ಸಾರ್ವತ್ರಿಕವಾದಂಥ ಕರೆಯುವಿಕೆ. ದೇವರು ಸರ್ವ ಜನರನ್ನು ಪ್ರೀತಿಯಿಂದ ಆಹ್ವಾನಿಸುವಂತವನಾಗಿದ್ದಾನೆ. ಈ ವಚನದಲ್ಲಿ ದೇವರು ಮನುಷ್ಯರನ್ನು ದಾಹವುಳ್ಳವರಾಗಿದ್ದಾರೆ ಎಂಬುದಾಗಿ ದೇವರು ನೋಡುವಂತವನಾಗಿದ್ದಾನೆ ಪ್ರಿಯರೇ. ಹೌದು, ಅನೇಕ ಮನುಷ್ಯರಿಗೆ ಅನೇಕ ವಿಧವಾದ ದಾಹಗಳು. ಕೆಲವರು ಸಂತೋಷಕ್ಕಾಗಿ ದಾಹವುಳ್ಳವರಾಗಿದ್ದಾರೆ, ಇನ್ನೂ ಕೆಲವರು ಸಮಾಧಾನಕ್ಕಾಗಿ ದಾಹವುಳ್ಳವರಾಗಿದ್ದಾರೆ, ಇನ್ನೂ ಕೆಲವರು ತಮ್ಮ ಜೀವಿತಗಳಲ್ಲಿ ಅನುಭವಿಸುತ್ತಿರುವಂಥ ವೇದನೆಗಳಿಂದ, ಕಷ್ಟಗಳಿಂದ, ಚಿಂತೆಗಳಿಂದ, ಬಾಧೆಗಳಿಂದ, ನೋವುಗಳಿಂದ, ಸಮಸ್ಯೆಗಳಿಂದ ಬಿಡುಗಡೆ ಹೊಂದುವುದಕ್ಕಾಗಿ ದಾಹವುಳ್ಳವರಾಗಿದ್ದಾರೆ ಪ್ರಿಯರೇ. ಆದರೆ ಆ ದಾಹಗಳನ್ನು ತೀರಿಸಿಕೊಳ್ಳುವುದಕ್ಕಾಗಿ ನೀರಿನ ಬಳಿಗೆ ಬನ್ನಿರಿ ಎಂಬುದಾಗಿ ದೇವರು ಕರೆಯುವಂತವನಾಗಿದ್ದಾನೆ. ನೀರು ಎನ್ನುವಂಥದ್ದು ವಾಕ್ಯಕ್ಕೆ ಸೂಚನೆಯಾಗಿದೆ. ಯೇಸು ಸ್ವಾಮಿಯವರು ಭೂಲೋಕದಲ್ಲಿರುವಾಗ ಸಮಾರ್ಯದ ಸ್ತ್ರೀಯೊಡನೆ ಆಡಿದಂಥ ಮಾತನ್ನು ನಾವು ನೆನಪಿಗೆ ತಂದುಕೊಳ್ಳುವುದಾದರೆ, ಆಕೆಯು ಯಾಕೋಬನು ತೋಡಿದಂಥ ಬಾವಿಯ ಬಳಿಗೆ ಬಂದು ನೀರನ್ನು ಸೇದುತ್ತಿರುವಾಗ ಸ್ವಾಮಿ ಹೇಳಿದಂಥ ಮಾತನ್ನು ಗೊತ್ತಾ? ಅಮ್ಮ, ಈ ನೀರನ್ನು ಕುಡಿದರೆ ನಿಮಗೆ ಮತ್ತೆ ಪುನಃ ನಿಮಗೆ ನೀರಡಿಕೆ ಆಗುವುದು, ಆದರೆ ನಾನು ಕೊಡುವ ನೀರನ್ನು ಕುಡಿಯುವವನಿಗೆ ಎಂದಿಗೂ ನೀರಡಿಕೆ ಆಗುವುದಿಲ್ಲ. ನಾನು ಕೊಡುವ ನೀರು ಅವನಲ್ಲಿ ಉಕ್ಕು ವರದಿಯಾಗಿದ್ದು ಅವನಲ್ಲಿ ನಿತ್ಯ ಜೀವವನ್ನು ಉಂಟು ಮಾಡ್ತಾ ಇದೆ ಎಂಬುದಾಗಿ ಸ್ವಾಮಿ ಹೇಳುವಂತವನಾಗಿದ್ದಾನೆ ಪ್ರೇರೆ. ಹೌದು, ನಿಮ್ಮ ದಾಹಗಳನ್ನು ತೀರಿಸಿಕೊಳ್ಳುವುದಕ್ಕಾಗಿ, ನಿಮ್ಮ ಆತ್ಮದ ಬಾಯಾರಿಕೆಗಳನ್ನು ತೀರಿಸಿಕೊಳ್ಳುವುದಕ್ಕಾಗಿ ವಾಕ್ಯವೆಂಬ ನೀರಿನ ಬಳಿಗೆ ಬನ್ನಿರಿ ಎಂಬುದಾಗಿ ದೇವರು ಪ್ರೀತಿಯಿಂದ ಆಹ್ವಾನಿಸುವಂತವನಾಗಿದ್ದಾನೆ ಪ್ರೇರೆ. ಬನ್ನಿರಿ, ಕೊಂಡುಕೊಳ್ಳಿರಿ, ಉಣ್ಣಿರಿ ಎಂಬುದಾಗಿ ನಾವು ನೋಡುವಾಗ, ಹೌದು, ನಾವು ಸಾಧಾರಣವಾಗಿ ಹೊರಗಡೆ ಹೋಟೆಲ್ಗಳಿಗೆ ಹೋದಾಗ ಊಟ ಮಾಡಿದ ನಂತರ ಹಣವನ್ನು ಸಲ್ಲಿಸಬೇಕಾಗಿರುವಂಥ ಅವಶ್ಯಕತೆ ಇರ್ತದೆ ಪ್ರೇರೆ. ಆದರೆ ದೇವರು ಇಲ್ಲಿ ಹಣವನ್ನು ಕೊಡುವಂಥ ಅವಶ್ಯಕತೆ ಇಲ್ಲ. ಯಾಕೆ ಗೊತ್ತಾ? ನಿಮ್ಮೆಲ್ಲರಿಗೋಸ್ಕರವಾಗಿ ಒಬ್ಬಾತನು ಹಣವನ್ನು ಸಲ್ಲಿಸಿದ್ದಾನೆ. ಆತನೇ ಕ್ರಿಸ್ತನಾದಂಥ ಯೇಸು ಕ್ರಿಸ್ತನು. ಆತನು ನಮ್ಮೆಲ್ಲರ ಪಕ್ಷವಾಗಿ, ನಮ್ಮೆಲ್ಲರಿಗೋಸ್ಕರವಾಗಿ ಆತನು ಹಣವನ್ನು ಸಲ್ಲಿಸಿ ನಮಗೆ ಉಚಿತಾರ್ಥವಾದಂಥ ರಕ್ಷಣೆ ಎಂಬ ಊಟವನ್ನು ಅನುಗ್ರಹಿಸಿದ್ದಾನೆ ಪ್ರಿಯರೇ. ನೀವು ಆ ರಕ್ಷಣೆಯನ್ನು ಹೊಂದಿಕೊಳ್ಳುವುದಕ್ಕಾಗಿ ಯಾವುದೇ ರೀತಿಯಾದ ಹಣವನ್ನು ಕೊಡುವಂಥ ಅವಶ್ಯಕತೆ ಇಲ್ಲ. ನಿಮ್ಮೆಲ್ಲರಿಗೋಸ್ಕರವಾಗಿ ಆತನು ಹಣವನ್ನು ಸಲ್ಲಿಸಿದ್ದಾನೆ. ನೀವು ತೃಪ್ತಿಯಾಗಿ ಸಂತೋಷವಾಗಿ ಆ ಊಟವನ್ನು ನೀವು ಸೇವಿಸಬಹುದು ಎಂಬುದಾಗಿ ದೇವರು ಹೇಳುವಂತವನಾಗಿದ್ದಾನೆ. ದ್ರಾಕ್ಷಾರಸವು ಯೇಸು ಕ್ರಿಸ್ತನ ರಕ್ತಕ್ಕೆ ಸಾದೃಶ್ಯವಾಗಿದೆ. ಹಾಲು ಶುದ್ಧವಾದಂಥ ವಾಕ್ಯಕ್ಕೆ ಸೂಚನೆಯಾಗಿದೆ ಪ್ರಿಯರೇ. ಹೌದು, ನಾವು ಪೇತ್ರನು ಬರೆದ ಮೊದಲನೇ ಪತ್ರಿಕೆ 2ನೇ ಅಧ್ಯಾಯ 1ನೇ ವಚನದಲ್ಲಿ ನಾವು ನೋಡುವಾಗ, ಎಲ್ಲ ಕೆಟ್ಟತನವನ್ನು, ಎಲ್ಲ ವಂಚನೆಯನ್ನು, ಕಪಟವನ್ನು, ಹೊಟ್ಟೆ ಕಿಚ್ಚನ್ನು, ಎಲ್ಲ ಥರದ ನಿಂದೆಯನ್ನು ವಿಸರ್ಜಿಸಿ ಹಸು ಮಕ್ಕಳಂತೆ ಪಾರಮಾರ್ಥಿಕವಾದ, ಅಂದರೆ ಆಧ್ಯಾತ್ಮಿಕವಾದಂಥ ಶುದ್ಧ ಹಾಲನ್ನು ಬಯಸಿರಿ, ಅದರಿಂದ ಬೆಳೆಯುತ್ತಾ ರಕ್ಷಣೆಯನ್ನು ಹೊಂದಿರಿ ಎಂಬುದಾಗಿ ದೇವರು ಹೇಳುವಂಥವನಾಗಿದ್ದಾನೆ ಪ್ರಿಯರೇ. ದೇವರು ಕೊಡುವಂಥ ದ್ರಾಕ್ಷಾರಸವನ್ನು, ಹಾಲನ್ನು ನೀವು ಸಂತೋಷವಾಗಿ ತೆಗೆದುಕೊಳ್ಳಬಹುದು ಪ್ರಿಯರೇ. ಯಾಕೆ ಗೊತ್ತಾ? ಇದರಲ್ಲಿ ಯಾವುದೇ ರೀತಿಯಾದ ಕಲಬೆರಕೆಗಳಿಲ್ಲ. ಶುದ್ಧವಾದಂಥ ಹಾಲು ದೇಹಕ್ಕೆ ಮತ್ತು ಆತ್ಮಕ್ಕೆ ಬಲವನ್ನು ಕೊಡುವಂಥದ್ದಾಗಿದೆ.
ಆದ್ದರಿಂದಲೇ ಯೇಸು ಕ್ರಿಸ್ತನ ರಕ್ತದಿಂದ ತೊಳೆಯಲ್ಪಟ್ಟು ಪಾಪ ಕ್ಷಮಾಪಣೆಯನ್ನು ಹೊಂದಿ ನೂತನ ಜನ್ಮದ ಅನುಭವವನ್ನು ಪಡೆದುಕೊಂಡು ವಾಕ್ಯವೆಂಬ ಹಾಲಿನಿಂದ ಪೋಷಿಸಲ್ಪಟ್ಟು ಆ ವಾಕ್ಯದಲ್ಲಿ ಬೆಳೆಯಬೇಕೆಂಬುದಾಗಿ ಕರ್ತನಾದಂಥ ದೇವರು ನಮ್ಮೆಲ್ಲರಿಗೆ ಆತನು ಬೋಧಿಸುವಂಥವನಾಗಿದ್ದಾನೆ ಪ್ರೇರೆ.